ಕಾರಟಗಿಯ ಮರ್ಲಾನಹಳ್ಳಿ ಗ್ರಾಮದ ಐದನೇ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ ಅಭಿಯಾನದ ಅಡಿಯಲ್ಲಿ ಮಕ್ಕಳ ಪಾಲಕರಿಗೆ ವಿವಿಧ ಚಟುವಟಿಕೆಗಳನ್ನು ಆಡಿಸುವ ಮೂಲಕ ಮಕ್ಕಳಿಗೆ ಕಲಿಕೆ ಪ್ರಾರಂಭಿಸಲಾಯಿತು. ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯ ಶಾಂತಮ್ಮ ಚಾಲನೆ ನೀಡಿದರು. ನಂತರ ಅಂಗನವಾಡಿ ಕಾರ್ಯಕರ್ತೆ ಅಕ್ಕಮಹಾದೇವಿ ಮಾತನಾಡಿ, ಅಂಗನವಾಡಿಯ ನಮ್ಮ ಮಕ್ಕಳಿಗೆ ಮೂರು ಹಂತಗಳಲ್ಲಿ ಶಿಕ್ಷಣ ನೀಡಲಾಗುತ್ತದೆ. ಒಂದೊಂದು ಹಂತದಲ್ಲಿ ವಿಭಿನ್ನವಾಗಿ ಮಕ್ಕಳಿಗೆ ಪಾಠ ಹೇಳಿಕೊಡಲಾಗುತ್ತದೆ. ಮಕ್ಕಳಿಗೆ ಚಿತ್ರಪಟಗಳ ಮೂಲಕ ಹಾಡು, ಕಥೆ, ಇನ್ನು ಅನೇಕ ಚಟುವಟಿಕೆಗಳನ್ನು ಮಾಡಿಸುವ ಮೂಲಕ ಪ್ರಾಥಮಿಕ ಶಿಕ್ಷಣವನ್ನ ನೀಡಲಾಗುತ್ತಿದೆ. ನಮ್ಮ ಇಲಾಖೆಯಿಂದ ಅನೇಕ ಯೋಜನೆಗಳು ಮಕ್ಕಳಿಗೆ ನೆರವಾಗಲಿವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಶಾಂತಮ್ಮ, ಅಂಗನವಾಡಿ ಕಾರ್ಯಕರ್ತೆ ಅಕ್ಕಮಹಾದೇವಿ, ಸಹಾಯಕಿ ಅಕ್ಕಮ್ಮ, ಪಾಲಕರಾದ ಹುಲಿಗೆಮ್ಮ, ಗೌರಮ್ಮ, ವಿಶಾಲಾಕ್ಷಿ, ಹುಲಿಗೆಮ್ಮ ದೊಡ್ಡಮನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಪೋಷಕರ ಕಡೆ ಅಂಗನವಾಡಿ ನಡೆ. ಪಾಲಕರನ್ನ ಕರೆದು ಶಾಲಾ ಪೂರ್ವ ಶಿಕ್ಷಣ ನಾವು ಏನು ಮಕ್ಕಳಿಗೆ ಹೇಳ್ಕೊಡ್ತೀವಿ ಅದನ್ನು ಮಾ ಪಾಲಕರನ್ನ ಕರೆದೇ ಪಾಲಕರಿಗೆ ಇವತ್ತಿನ ದಿನ ಶಾಲಾ ಪೂರ್ವ ಶಿಕ್ಷಣ ನಡೆಸಬೇಕೆಂದು ಇವತ್ತು ಪಾಲಕರನ್ನಷ್ಟೂರ್ನ ಕರೆದು ನಾವು ಮಕ್ಕಳಿಗೆ ಏನೇನು ದಿನ ಚಟುವಟಿಕೆ ಮಾಡ್ತೀವಿ ಆ ಚಟುವಟಿಕೆಯನ್ನು ಪಾಲಕರಿಗೆ ಹೇಳ್ಕೊಡ್ತೀವಿ. ಹಂತದಲ್ಲಿ ಹಂತದೊಳಗೆ ಚೀಲಗಳು ಬರ್ತಾವೆ, ಗೊಂಬೆ ಮನೆ ಬರ್ತಾ, ಡಬ್ಬಿಗಳು ಬರ್ತಾವೆ, ವೇಸ್ಟಾದ ಸಾಮಾನುಗಳು, ಕಿರಾಣಿ ಅಂಗಡಿ ಹಂಗೆ ಕಿರಾಣಿ ಅಂಗಡಿ, ಅಡುಗೆ ಸಾಮಗ್ರಿಗಳು ಬರ್ತವೆ. ಎರಡನೇ ಹಂತದೊಳಗೆ ಎರಡನೇ ಹಂತದೊಳಗೂ ಚೀಲ ಬರ್ತಾವೆ, ಅಂಗನವಾಡಿ ನಿಯಮಗಳು ಬರ್ತಾವೆ, ಗಿಡಗಳು ಬರ್ತಾವೆ ರೀ, ಕ್ಯಾಲೆಂಡರ್, ಹವಾಮಾನ ಬರ್ತೈತೆ ರೀ.